ಹ್ಞೂ ಸರ್, ನಾನು ನಿಮ್ಗೆ ಹಾಕ್ತೇನೆ ಸರ್.
ಓಕೆ.
ಸರ್, ಈಗ ರೋಣ ತಾಲೂಕಿನಾದ್ಯಂತ ಒಂದು ಏನಾಗೈತಪ್ಪ ಅಂದ್ರೆ, ದೊಡ್ಡ ನಮ್ಮ GS Patil ಸಾಹೇಬರಿಗೆ ಸಚಿವ ಸ್ಥಾನ, ಅಂದರೆ ಸಚಿವ ಸಂಪುಟ ವಿಸ್ತರಣೆ ಆಗುವ ಹಿನ್ನೆಲೆಯಲ್ಲಿ ಇಡೀ ತಾಲೂಕಿನಾದ್ಯಂತ ಒಂದು ಸಚಿವ ಸ್ಥಾನ ನೀಡಬೇಕು ಅನ್ನುವಂಥದ್ದು ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ ಆಗೈತೆ ಸರ್. ಸರ್, ಅವರೆಲ್ಲ ಕೂಡ ಅಷ್ಟು ಒಂದು ಸಾಹೇಬ್ರ ಮೇಲೆ ಅಷ್ಟೆಲ್ಲ ಅಭಿಮಾನಗಳನ್ನು ಇಟ್ಕೊಂಡು ಅಷ್ಟೆಲ್ಲ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಆ ಒಂದು ಕಾರ್ಯಕರ್ತರಿಗೆ ಆ ಒಂದು ಅತಿಯಾಸೆ ಒಂದು ಅನ್ನೋ ರೀತಿ ಒಳಗೆ ಸರ್ ತಾವೇನು ಹೇಳ್ತೀರಿ ಸರ್?
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಶಾಸಕರು ಆದಂಥ ಸನ್ಮಾನ್ಯ GS Patil ಸಾಹೇಬರು ಭಾಳ ಭಾಳ ಹಿರಿಯ ರಾಜಕಾರಣಿಯವರು. ಇವತ್ತು ನಮ್ಮ ರೋಣ ಮತಕ್ಷೇತ್ರದಿಂದ ಇವತ್ತು 4ನೇ ಬಾರಿಯಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಸಾಕಷ್ಟು ಜನ ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಆಶೀರ್ವಾದದಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಇವತ್ತು ನಮ್ಮ ರೋಣ ಮತಕ್ಷೇತ್ರದಲ್ಲಿ ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದ್ದಾವೆ. ಇವತ್ತು ಎಲ್ಲ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರು ಅವ್ರದ್ದೊಂದು ದೊಡ್ಡ ಅಭಿಲಾಷೆ ಇದೆ. ಇವತ್ತೆಲ್ಲ ಅವರು ಇನ್ನೂ ಹೆಚ್ಚು ಸ್ಥಾನಮಾನವನ್ನು ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ GS Patil ಸಾಹೇಬರಿಗೆ ಸಿಗಬೇಕು, ಅದರಿಂದ ಹೆಚ್ಚು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಅನ್ನುವಂಥ ಒಂದು ಸಾಕಷ್ಟು ಅಭಿಲಾಷೆಯನ್ನು ಇಟ್ಕೊಂಡು ಇವತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇವತ್ತು ರೋಣ ಮತಕ್ಷೇತ್ರದಿಂದ ಸಾಕಷ್ಟು ಇವತ್ತು ಸಾಕಷ್ಟು ಭಾಳ ವರ್ಷದಿಂದ ಇವತ್ತು ಅದನ್ನು ಆ ಸ್ಥಾನವನ್ನು ಅವರಿಗೆ ನಮ್ಮ ಪಕ್ಷದವರು ಅದಕ್ಕೆ ಲಭಿಸ್ಬೇಕಂತೇಳಿ ಸಾಕಷ್ಟು ದಿನದಿಂದ ಹೋರಾಟ ಮತ್ತು ಅದಕ್ಕೆ ಸಾಕಷ್ಟು ಕೂಡ ಇವತ್ತೆಲ್ಲ ಕೇಳಿ ಬಂದಿದೆ. ಅದರ ಪ್ರಕಾರ ಇವತ್ತೆಲ್ಲ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಕೂಡ ಇವತ್ತು ಅವರಿಗೆ ಕೇಳೋದು ಇವತ್ತು ನಂದು ಆಸೆ ಇದೆ. ಇವತ್ತು ಯಾಕಂತಂದರೆ ಅವರ ಮಗನಾಗಿ ಇವತ್ತು ನಾನು ಒಬ್ಬ ಪಕ್ಷದ ಸದಸ್ಯನಾಗಿ ಇವತ್ತು ಅವರ ಜೊತೆ ಕೆಲಸ ಮಾಡ್ತಕ್ಕಂಥ ಒಂದು ಭಾಗ್ಯ ನಮಗೆ ಇದೆ. ಅದಕ್ಕೆ ಅಂಥ ಒಂದು ವಿಚಾರದಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಒಂದು ಅವ್ರನ್ನ ಕೆಲಸ ಕಾರ್ಯಗಳನ್ನೆಲ್ಲ ನೋಡಿಕೊಂಡು ಮಾಡ್ತಕ್ಕಂಥ ಸೇವೆ ಜನರ ಯಾವಾಗಲೂ ಕೂಡ ಜನರ ಒಡನಾಟನಲ್ಲಿರ್ತಕ್ಕಂಥವ್ರು, ಜನರ ಬಗ್ಗೆ ಸಾಕಷ್ಟು ಅಪಾರವಾದ ಕಾಳಜಿಯನ್ನು ಇಟ್ಕೊಂಡು ಇವತ್ತೆಲ್ಲ ನಮ್ಮ ರೋಣ ಮತಕ್ಷೇತ್ರದಲ್ಲಿ ಇವತ್ತು ಸಾಕಷ್ಟು, ಯಾಕಂತಂದರೆ ಇಲ್ಲಿ ಯಾವುದು ನೀರಾವರಿ ಸೌಲಭ್ಯಗಳು ಏನೂ ಇಲ್ಲ, ಆದರೂ ಕೂಡ ಇವತ್ತು ಸಾಕಷ್ಟು ಇವತ್ತೆಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು. ಇವತ್ತು ನಮ್ಮ ರೋಣ ಮತಕ್ಷೇತ್ರದಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಕೆರೆಗಳಿದಾವೆ, ಅವನ್ನೆಲ್ಲ ಇವತ್ತು ಮುಂಡ್ರಿಗಿ ಭಾಗದಲ್ಲಿರ್ಬೋದು, ರೋಣ ಗಜೇಂದ್ರಗಡ ಭಾಗದಲ್ಲಿರ್ಬೋದು, ಎಲ್ಲ ಕೆರೆಗಳನ್ನು ಇವತ್ತು ನದಿಯ ಮೂಲಕ ನದಿ ನೀರಿನಿಂದ ತುಂಬಿಸ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಭಾಳ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದು ಇವತ್ತೆಲ್ಲ ಜನರು ಕೂಡ ಅವರಿಗೆ ಸಾವಿರ ಕೆರೆಗಳ ಸರ್ದಾರ್ ಅನ್ನುವಂಥ ಬಿರುದನ್ನು ಕೂಡ ಇವತ್ತು ಜನರೇ ಕೊಟ್ಟಿದ್ದು. ಅಂತ ಒಬ್ಬ ನಾಯಕರಿಗೆ ಇನ್ನೂ ಹೆಚ್ಚು ಒಂದು ಸ್ಥಾನಮಾನ ಸಿಕ್ಕರೆ ಇವತ್ತು ಕೂಡ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಈ ಭಾಗದಲ್ಲಿ ಮುಖ್ಯವಾಗಿ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಇವತ್ತು ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು ಅಂಥ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಮ್ಮ ಎಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಕಾರ್ಯಕರ್ತರು ಇವತ್ತೆಲ್ಲ ಕೇಳ್ತಾ ಇದ್ದಾರೆ. ಅವರು ಕೇಳೋದ್ರಲ್ಲಿ ಭಾಳ ಒಂದು ಒಳ್ಳೆಯ ಒಂದು ಇದು ಇದೆ ಅನ್ನುವಂಥ ಕೂಗು ಇದೆ ಅನ್ನೋದು ಇವತ್ತು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಸರ್, ಈಗ ಅಂದರೆ ಈಗ ನಮ್ಮ ಗದಗ ಜಿಲ್ಲೆಯೊಳಗೆ ಗಜೇಂದ್ರಗಡ ಮತ್ತು ರೋಣ ವಿಧಾನಸಭಾ ಕ್ಷೇತ್ರ ಅತ್ಯಂತ ದೊಡ್ಡದಾಗಿರ್ತಕ್ಕಂಥದ್ದು. ಶಾಸಕರಾಗಿ ಸಾಹೇಬರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಸಚಿವ ಸ್ಥಾನ ಸಿಕ್ಕರೆ ಇಡೀ ಒಂದು ಗಜೇಂದ್ರಗಡ ಮತ್ತು ರೋಣ ತಾಲೂಕನ್ನು ಒಂದು ಮಾದರಿ ತಾಲೂಕನ್ನಾಗಿ ಮಾಡ್ತಾರೆ ನಮ್ಮ ಸಾಹೇಬರು ಅಂತೇಳಿ ಅವರ ಕಾರ್ಯಕರ್ತರೆಲ್ಲರೂ ಕೂಡ ಹೇಳ್ತಾರೆ ಸರ್. ಅದಕ್ಕೆ ಅವರು ಆ ಒಂದು ಮಾತು ಕೇಳಿ ಸರ್.
ಇದು ನೀವು ಹೇಳಿದ್ದು ಖಂಡಿತ ಅದು. ಯಾಕಂತಂದರೆ ಇವತ್ತು ಅವ್ರನ್ನ ನೋಡಿದಾಗ, ಇವತ್ತು ಮಾನ್ಯ ಶಾಸಕರನ್ನ, ಜನಪ್ರಿಯ ಶಾಸಕರನ್ನ GS Patil ಸಾಹೇಬರು ನೋಡಿದಾಗ ಇವತ್ತು ತಮ್ಮ ಶಾಸಕರ ಒಂದು ಇದರಲ್ಲಿ ಸ್ಥಾನದಲ್ಲಿನೇ ಸಾಕಷ್ಟು ಇವತ್ತು ಅವರ ಅವಾಗ ಏನು ಜನ ಆಶೀರ್ವಾದ ಮಾಡಿದಾಗ, ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಾಗ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದಾವೆ ಈಗಾಗಲೇ. ಇನ್ನೂ ಹೆಚ್ಚು ಆಗ್ತಕ್ಕಂಥದ್ದು ಇವತ್ತೆಲ್ಲ ಇವತ್ತು ಒಂದು ದೊಡ್ಡ ಸ್ಥಾನ, ಮಂತ್ರಿ ಪದವಿ ಸ್ಥಾನವನ್ನು ಏನೋ ಸ್ಥಾನಮಾನವನ್ನು ಸಿಕ್ಕರೆ ನಿಜವಾಗ್ಲೂ ಖಂಡಿತವಾಗಿಯೂ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಇವತ್ತು ನಮ್ಮ ಗಜೇಂದ್ರಗಡ ತಾಲೂಕು ಇರ್ಬೋದು, ರೋಣ ತಾಲೂಕು ಇರ್ಬೋದು, ಇನ್ನೂ ಹೆಚ್ಚು ಇವತ್ತೆಲ್ಲ ಹೊಸ ತಾಲೂಕು ಆದಮೇಲೆ, ಗಜೇಂದ್ರಗಡ ಹೊಸ ತಾಲೂಕು ಆದಮೇಲೆ ಸಾಕಷ್ಟು ಇನ್ನೂ ಅದಕ್ಕೆ ಸಿಗಬೇಕಾದಂಥ ಇವನ್ನೆಲ್ಲ ಆಡಳಿತ ವ್ಯವಸ್ಥೆಯಲ್ಲಿ ಬರಬೇಕಾದಂಥ ಕಾಮಗಾರಿಗಳು ಇವತ್ತೆಲ್ಲ ಸಾಕಷ್ಟು ಇದೆ. ಅಂಥವನ್ನೆಲ್ಲ ಇವತ್ತು ಸಚಿವ ಸ್ಥಾನದಲ್ಲಿ ಸಿಕ್ಕಾಗ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳು ವೇಗವಾಗಿ ಆಗಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಒಂದು ಹೆಚ್ಚಿನ ಒಂದು ಕೆಲಸ ಕಾರ್ಯಗಳಾಗ್ತಾವ ಅನ್ನೋದು ಇವತ್ತು ಅದು ಎಲ್ಲರಲ್ಲಿ ವಿಶ್ವಾಸ ಇದೆ. ಅದಕ್ಕೆ ಅವರಿಗೆ ಸಚಿವ ಸ್ಥಾನ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಎಸ್, ನಾವು ಚಾನಲ್ ಕೂಡ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೀವಿ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ GS Patil ಸಾಹೇಬರಿಗೆ ನೀಡಲಿ ಅಂತ ಹೇಳಿ. ಧನ್ಯವಾದಗಳು ಸರ್. ನಮಸ್ಕಾರ.
Thank you.